ಇವೆಲ್ಲ ಎಲ್ಲದ್ವೋ?
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾವು ಅಷ್ಟೇ ತುಂಬಾ ಚೆನ್ನಾಗಿದ್ದೀವಿ. ಇದು Sankranthi ಹಬ್ಬಕ್ಕಿಂತ ಟೂ ಡೇಸ್ ಬ್ಯಾಕು, ಅಂದರೆ ನಮ್ಮ ಪಾಪು ಸ್ಕೂಲಲ್ಲಿ ಸೆಲೆಬ್ರೇಷನ್ ಮಾಡ್ತಿದ್ರು Sankranthi ಹಬ್ಬನ. ಸೊ ಹಂಗಾಗಿ ಸ್ಟಾಲ್ ಹಾಕಬೇಕು ಅಂತ ಹೇಳಿದ್ರು ಮಕ್ಕಳಿಗೆಲ್ಲ. ಹಾಗಾಗಿ ನಾನು ಅವಳಿಗೋಸ್ಕರ ಒಂದು sweet ಹಾಗೆ ಚಾಟ್ನ ಮಾಡಿಕೊಡ್ತಾಯಿದ್ದೆ. ಒಂದು ಈ ಎರಡು ರೆಸಿಪಿ ಅಷ್ಟೇ ತುಂಬ ಚೆನ್ನಾಗಿದೆ. ಪೂರ್ತಿ ವಿಡಿಯೋ ನೋಡಿ. ನಾನಿವಾಗ ಒಂದು ಬೌಲ್ಗೆ
ಒಂದು ಕಪ್ಪಷ್ಟು ಡೆಸಿಕೇಟೆಡ್ ಕೋಕೋನಟ್ ಪೌಡರ್,
ಹಾಗೆ ಒಂದು ಕಪ್ಪಷ್ಟು ಮಿಲ್ಕ್ ಪೌಡರು, ಹಾಗೆ ಒಂದು ಕಪ್ಪಷ್ಟು ಶುಗರ್ ಪೌಡರ್ ಅಂದರೆ ಸಕ್ಕರೆ ಪುಡಿನ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಪುಡಿನ ಹಾಕ್ಕೊಂಡ್ಮೇಲೆ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪೌಡರ್ನ ಹಾಕ್ಕೋಬೇಕು. ಈ ರೆಸಿಪಿನಾಗೆ ನಾನಿಟ್ಟಿರೋ ನೇಮು ಕೋಕೋನಟ್ ರೋಲ್ ಅಂತ. ನೋಡಿ, ನಾನಿವಾಗ ಅರ್ಧ ಸ್ಪೂನಷ್ಟು ನಾನು ಏಲಕ್ಕಿ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಫ್ಲೇವರ್ ಚೆನ್ನಾಗಿರುತ್ತೆ. ಇದು ಜಸ್ಟ್ ನಾವಿದು ಒಂದು ಮೇಲ್ಗಡೆ ಲೇಯರ್ಗೋಸ್ಕರ ಮಾಡ್ಕೊತಾ ಇರೋದು. ಆ ರೋಲಲ್ಲಿ ಮಧ್ಯೆ ಮಿಕ್ಸ್ಚರ್ಗೆ ಬೇರೆ ಬರುತ್ತೆ. ಇದಕ್ಕೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಒಂದು ಹೆಲ್ತಿ ಲಡ್ಡು ಮಾಡಿದ್ದೆ ಅಲ್ವಾ, ಡ್ರೈ ಫ್ರೂಟ್ಸ್ ಲಡ್ಡು, ಸೇಮ್ ಅದೇ ಮಿಕ್ಸ್ಚರ್ನ ಮಾಡ್ಕೊಂಡಿದ್ದೀನಿ. ಬಟ್ ನಾನು ಇದಕ್ಕೆ ಕೋಕೋನಟ್ ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಬರುತ್ತಲ್ಲ, ಅದನ್ನು ನಾನು ಜಾಸ್ತಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅಷ್ಟು ಬಿಟ್ಟರೆ ಬೇರೆ ಇನ್ನು ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇಮು. ನಾನು ಆ ವಿಡಿಯೋನೂ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಒಂದ್ಸಲ ನೋಡಿ. ಈಗ ನಾವು ಇದನ್ನು ಹಾಲು ಹಾಕ್ಬಿಟ್ಟು ಒಂದೊಂದೇ ಸ್ಪೂನ್ ಹಾಲು ಹಾಕ್ಕೊಳ್ತಾ ಹಾಕ್ಕೊಳ್ತಾ ಕಲಿಸ್ಕೋಬೇಕು. ನಾನು ನನ್ನ ತಂಗಿ ಇಬ್ಬರು ಸೇರ್ಕೊಂಡು ಮಾಡ್ತಾಯಿದ್ವಿ. ಅಂದರೆ ಅದು ಯಾಕೆ ನಾವು ಸ್ವಲ್ಪನೇ ಹಾಲು ಹಾಕ್ಕೊಂಡು ಮಾಡ್ಕೋಬೇಕಂತಂದರೆ, ನಾವು ಶುಗರ್ ಪೌಡರು ಎಲ್ಲ ಹಾಕ್ಕೊಂಡಿರೋದ್ರಿಂದ ಬೇಗ ನೀರಾಗ್ಬಿಡುತ್ತೆ. ಸೊ ಹಂಗಾಗಿ ನೋಡಿಕೊಂಡು ನಾವು ಹಾಲನ್ನ ಹಾಕ್ಕೋಬೇಕು. ಸ್ವಲ್ಪ ಹಾಲು ಜಾಸ್ತಿ ಆದರೂ ಸಹ ಏನಾಗುತ್ತೆ ಅಂತಂದರೆ ಅದು ತೆಳ್ಳಗಾಗುತ್ತೆ. ಹಾಗಾಗಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಕಲಿಸ್ಕೊಳ್ತಾ ಇರಬೇಕು. ಇದು ಯಾವ ಥರ ಅಂತಂದರೆ, ನಾವು ಚಪಾತಿ ಹಿಟ್ಟೆಲ್ಲ ಕಲಿಸ್ತೀವಲ್ಲ, ಸೇಮ್ ಅದೇ ಥರನೇ ಬರಬೇಕು. ಅದಕ್ಕಿಂತ ಇನ್ನೂ ಸ್ವಲ್ಪ ಗಟ್ಟಿನೇ ಇರಬೇಕು. ಯಾಕೆಂದರೆ ಇದನ್ನು ಮತ್ತೆ ಇದನ್ನು ಕಲಿಸ್ಬಿಟ್ಟು ನಾವು ಜಾಸ್ತಿ ಹೊತ್ತೆಲ್ಲ ಏನು ಕಲಸಿ ಇಡೋ ಅವಶ್ಯಕತೆ ಇರಲ್ಲ. ಅದಿಟ್ಟರೆ ಏನಾಗುತ್ತೆ ಅಂದರೆ ಶುಗರು ಮೆಲ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಂಗಾಗಿ ನಾವು ಇನ್ಸ್ಟೆಂಟಾಗೆ ಮಾಡ್ಕೋಬೇಕು. ಇದನ್ನ ಈ ಮಿಶ್ರ ಇದನ್ನ ಡೋನ ರೆಡಿ ಮಾಡಿಕೊಂಡು ಸ್ವಲ್ಪ ನೀಡ್ ಮಾಡ್ತಾ ನೀಡ್ ಮಾಡಿದ್ರೆ ಇದು ಸಾಫ್ಟ್ ಆಗುತ್ತೆ. ಇಷ್ಟೇ. ನಾನು ಇವಾಗ ಒಂದು ಅರ್ಧ ಲೋಟದಷ್ಟು ಹಾಲೇನೋ ಯೂಸ್ ಮಾಡಿದ್ದೀನಿ ಅಷ್ಟೇ. ಜಾಸ್ತಿ ಹಾಲನ್ನು ಕೆ ತಗೊಳ್ಳಲ್ಲ, ಯಾಕೆಂದರೆ ಮಿಲ್ಕ್ ಪೌಡರ್ ಹಾಕ್ಕೊಂಡಿರ್ತೀವಿ, ಶುಗರ್ ಪೌಡರ್ ಹಾಕ್ಕೊಂಡಿರೋದ್ರಿಂದ ಬೇಗನೆ ಇದು ಈ ಕನ್ಸಿಸ್ಟೆನ್ಸಿಗೆ ಬಂದ್ಬಿಡುತ್ತೆ.
ಈ ಸ್ವೀಟ್ನ ಒಂದು ಸಲ ಮಾಡಿಕೊಡಿ ಮಕ್ಕಳಿಗೆ, ನಿಜವಾಗ್ಲೂ ಹೇಳ್ತೀನಿ, ಅವರು ಬೇಕ್ರಿ ಸ್ವೀಟ್ನ ಕೇಳಲ್ಲ. ಇದನ್ನು ಇನ್ಸ್ಟೆಂಟಾಗಿ ಯಾವಾಗ ಬೇಕು ಆವಾಗ ಮಾಡ್ಕೋಬೋದು. ಈ ಒಳಗಡೆ ನಾವು ಏನು ಸ್ಟಫಿಂಗಿಗೆ ಮಾಡ್ತೀವಲ್ಲ, ಅದಕ್ಕೆ ಏನು ನೀವು ಬೇಕಾದ್ರೆ ಕೊಕೊನಟ್ ಬರ್ಫಿಗೆ ಯಾವ ಥರ ಮಾಡ್ತೀರೋ ಅದನ್ನು ಬೇಕಾದರೂ ಹಾಕ್ಕೋಬೋದು. ಅಂದರೆ ನಾನು ಎರಡು ಲೇಯರಾಗಿ ಬರಲಿ, ಸ್ವಲ್ಪ ಅಟ್ರಾಕ್ಟಿವ್ ಆಗಿರಲಿ ಅಂತ ಹೇಳ್ಬಿಟ್ಟು ನಾನು ಎರಡು ಲೇಯರ್ನ ಮಾಡ್ಕೊತಾ ಇದ್ದೀನಿ. ಅಂದರೆ ರೋಲಲ್ಲಿ ಒಂದು ಬೆಲ್ಲದಲ್ಲಿ ಮಿಕ್ಸ್ಚರ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಶುಗರ್ ಪೌಡರ್ನ ಹಾಕ್ಕೊಂಡು ಮೇಲ್ಗಡೆ ಲೇಯರ್ನ ಮಾಡ್ಕೊಂಡಿದ್ದೀನಿ. ರತ್ತುಂಡಿಲಿ ಮಾಡೋಕ್ಕೋದೆ, ಬಟ್ ಅದು ಬರಲಿಲ್ಲ. ಸೊ ಹಂಗಾಗಿ ಸ್ವಲ್ಪ ಕೈಗೆ ತುಪ್ಪನ ಹಾಕ್ಕೊಂಡು ನಾನು ಇದನ್ನ ಸ್ಪ್ರೆಡ್ ಮಾಡ್ಕೊತಿದ್ದೀನಿ. ನಾನು ಕೆಳಗಡೆ ಬಟರ್ ಪೇಪರ್ನ ಹಾಕ್ಕೊಂಡಿದ್ದೀನಿ. ಚಪಾತಿ ಹಿಟ್ಟೆಲ್ಲ ಲಟ್ಟಿಸ್ತೀವಲ್ಲ, ಸೇಮ್ ಅದೇ ಥರನೇ ತೆಳ್ಳಗಿರಬಾರ್ದು, ಸ್ವಲ್ಪ ಗಟ್ಟಿ ದಪ್ಪ ಇರಬೇಕು ಅದು ಲೇಯರು. ಒಂದು ಅಗ್ಲಕ್ಕೆ ನನಗೆ ಎಷ್ಟು ಬರುತ್ತೆ ನಾನು ತಗೊಂಡಿರೋ ಮಿಕ್ಸ್ಚರ್ಗೆ ನೋಡಿಕೊಂಡು ನಾನು ಫುಲ್ಲು ರೌಂಡ್ ಮಾಡ್ಕೊತೀನಿ. ನೋಡಿ, ಇವಾಗ ನಾನು ಇಷ್ಟು ಅಗಲ ಮಾಡ್ಕೊಂಡಿದ್ದೀನಿ. ಈಗ ನಾನು ಇದರೊಳಗಡೆ ನಾನು ಮೊದಲೇ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ನಲ್ಲ, ಒಳಗಡೆ ಸ್ಟಫಿಂಗ್ ಸ್ಟಫಿಂಗಿಗೆ ಬೇಕು ಅಂತ ಹೇಳ್ಬಿಟ್ಟು ಆ ಮಿಕ್ಸ್ಚರ್ನ ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಎರಡು ಲೇಯರ್ ಅಂತಂದರೆ, ಒಂದು ಸ್ವಲ್ಪ ನಾವು ಈಗ ನಾವು ರೋಲ್ ಮಾಡಿ ಕಟ್ ಮಾಡೋದ್ರಿಂದ ಅದು ಕಲರ್ ಚೆನ್ನಾಗಿ ಬರುತ್ತೆ. ಒಂದು ವೈಟ್ ಕಲರ್ ಇದ್ದರೆ ಇದು ಬೆಲ್ಲದ ಕಲರ್, ಒಂಥರ ಬ್ರೌನ್ ಕಲರ್ ಚೆನ್ನಾಗಿರುತ್ತೆ ನೋಡೋಕ್ಕೆ. ನಾವು ಅಂದರೆ ಪಾಪು ಸ್ಕೂಲಿಗೆ ತೊಗೊಂಡು ಹೋಗ್ತಿರೋದ್ರಿಂದ ಒಂಥರ ಅಟ್ರಾಕ್ಟಿವ್ ಆಗಿರುತ್ತೆ, ಬೇಗ ಮಕ್ಕಳು ಅಟ್ರ್ಯಾಕ್ಟ್ ಆಗ್ತಾರೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಇದು ನಾನೇ ಓನಾಗಿ ನನ್ನ ನಾನು ಥಿಂಕ್ ಮಾಡಿ ಮಾಡ್ತಾಯಿರೋದು. ನೋಡಬೇಕು, ಅಂದರೆ ಚೆನ್ನಾಗಿ ಬಂದಿತ್ತು ಸ್ವೀಟ್ ಅಂತೂ, ನಾ ಎಲ್ಲರೂ ಇಷ್ಟಪಟ್ಟರು. ಒಂದು ಫೈವ್ ಮಿನಿಟ್ಸಿಗೆಲ್ಲ ನಾವು ತೊಗೊಂಡೋಗಿದ್ದು ಒಂದು ಟೆನ್ ಏನೋ ತೊಗೊಂಡೋಗಿದ್ವಿ, ಖಾಲಿನೇ ಆಯಿತು. ಇನ್ನೂ ತೊಗೊಂಡೋಗ್ಬೇಕಿತ್ತಂತ ಆವಾಗ ಅನ್ನಿಸ್ತು. ನಿಮ್ಮ ಹತ್ರ ಬಟರ್ ಪೇಪರ್ ಇಲ್ಲ ಅಂತಂದರೂ ಸಹ ಈಗ ಪ್ಲಾಸ್ಟಿಕ್ ಕವರ್ ಬರುತ್ತಲ್ಲ, ನಾವು ರೇಷನ್ ಎಲ್ಲ ತಂದಾಗ ದಪ್ಪ ಕವರ್ ಬರುತ್ತಲ್ಲ, ಆ ಕವರ್ನ ಬೇಕಾದರೂ ಕಟ್ ಮಾಡಿಕೊಂಡು ಸ್ವಲ್ಪ ಅದಕ್ಕೆ ಎಣ್ಣೆನ ಸವರ್ಕೊಂಡು ಬೇಕಾದ್ರೂ ಈ ಥರ ರೋಲ್ ಮಾಡ್ಕೋಬೋದು. ಈ ಥರ ನೀಟಾಗಿ ರೋಲ್ ಮಾಡ್ಕೊಳ್ಳಿ, ಟೈಟಾಗಿ ರೋಲ್ ಮಾಡ್ಕೋಬೇಕು. ರೋಲ್ ಮಾಡಿಕೊಂಡು ನಾನು ಇದೇ ಬಟರ್ ಪೇಪರಲ್ಲಿ ನೀಟಾಗಿ ಸುತ್ತಬಿಡ್ತೀನಿ. ಯಾಕೆ ಸುತ್ತಿ ಇಡಬೇಕು ಅಂತಂದರೆ, ಇದನ್ನ ನಾವು ರೆಫ್ರಿಜರೇಟರಲ್ಲಿ ಇಡಬೇಕು, ಅಂದರೆ ಫ್ರಿಡ್ಜಲ್ಲಿ ಇರಬೇಕು. ಒಂದು ಒನ್ ಅವರ್ ಆದರೂ ಇದನ್ನ ಫ್ರಿಡ್ಜಲ್ಲಿ ಇಡಬೇಕು. ಯಾಕೆ ಅಂತಂದರೆ ಇದು ಸ್ವಲ್ಪ ಸೆಟ್ ಆಗಬೇಕು. ಇದು ಸೆಟ್ ಆದರೆ ನೀಟಾಗಿ ಕಟ್ ಮಾಡೋಕ್ಕೆ ಬರುತ್ತೆ. ಯಾಕೆ ಮೇಲ್ಗಡೆ ಲೇಯರ್ ಇದೆಯಲ್ಲ, ಅದು ಸ್ವಲ್ಪ ಹಾಲು ಪೌಡರು ಎಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ತೆಳ್ಳಗೆ ಅನ್ನಿಸ್ತಿರುತ್ತೆ. ಸೊ ಹಂಗಾಗಿ ಇದು ಸೆಟ್ ಆದರೆ ಚೆನ್ನಾಗಿ ಪೀಸಸ್ ಬರ್ತವೆ. ನೋಡಿ ಯಾವ ಥರ ಬಂದಿದೆ ಅಂತ. ಆಲ್ರೆಡಿ ಇವಾಗ ಒನ್ ಅವರ್ ಆಗಿದೆ, ಆಮೇಲೆ ನಾನು ತೆಗೆದು ಕಟ್ ಮಾಡ್ತಾ ಇರೋದು. ಪೀಸಸ್ಸು ಅಷ್ಟೇ ತುಂಬ ತೆಳುವಾಗಿ ಕಟ್ ಮಾಡಬೇಡ್ರಿ, ನೋಡಿಕೊಂಡು ಅಟ್ಲೀಸ್ಟ್ ಒಂದು ಹಾಫ್ ಇನ್ ಹಾಫ್ ಇಂಚಸ್ ಅಷ್ಟಾದರೂ ದಪ್ಪ ಇರಬೇಕು, ಆ ಥರ ಕಟ್ ಮಾಡ್ಕೊಳ್ಳಿ. ನಾನು ನಿಜವಾಗ್ಲೂ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಟೇಸ್ಟು ಅಷ್ಟೇ ಚೆನ್ನಾಗಿತ್ತು. ನಮ್ಮ ಮನೇಲೆಲ್ಲ ತಿಂದ್ಬಿಟ್ಟು ಚೆನ್ನಾಗಿದೆ ಅಂತಂದರು. ಸ್ಕೂಲಲ್ಲೂ ಅಷ್ಟೇ ತೊಗೊಂಡೋಗಿದ್ವಲ್ಲ, ಯಾವ ಥರ ಮಾಡಿದ್ರಿ ಅಂತ ಎಲ್ಲ ಕೇಳ್ತಾಯಿದ್ರು. ಚೆನ್ನಾಗಿ ಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಬೇಗನೆ ಎಷ್ಟು ಒಂದು ಫೈವ್ ಮಿನಿಟ್ಸಿಗೆ ಅಷ್ಟೇ ನಾವು ಇಟ್ಕೊಂಡಿದ್ದು, ಬೇಗನೆ ಖಾಲಿ ಆಯಿತು. ನೋಡಿ, ನಾನು ಇವಾಗ ಪ್ಲೇಟಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ನಾನು ಸ್ವಲ್ಪ ಮೇಲ್ಗಡೆ ಡೆಸಿಕೇಟೆಡ್ ಕೋಕೋನಟ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಹೇಳ್ಬೇಕಂದ್ರೆ, ನಾವು ಫಸ್ಟು ಕೊಕೊನಟ್ ಮಿಕ್ಸ್ಚರ್ ಮಾಡ್ಕೊಂಡಿರ್ತೀವಲ್ಲ, ಅಂದರೆ ಕೊಕೊನಟ್ ಪೌಡರು ಹಾಗೆ ಸ ಶುಗರ್ ಪೌಡರು ಹಾಗೆ ಮಿಲ್ಕ್ ಪೌಡರ್ನ ಹಾಕ್ಕೊಂಡು ಮಿಕ್ಸ್ಚರ್ ಮಾಡ್ಕೊಂಡಿರ್ತೀವಲ್ಲ, ಆ ಲೇಯರು ನಾವು ಕ್ಲೀನಾಗಿ ಮಾಡ್ಕೊತಂದರೆ ಈ ಸ್ವೀಟು ಚೆನ್ನಾಗಿ ಬರುತ್ತೆ. ಹಾಗೆ ನೋಡಿ, ನಾನು ಇವಾಗ ಇನ್ನೊಂದು ಚಾಟ್ ರೆಸಿಪಿ ಮಾಡಿದ್ದು ಅಂತ ಹೇಳಿದ್ನಲ್ಲ, ಅದನ್ನು ತೋರಿಸ್ತೀನಿ. ಇದಕ್ಕೆ ನಾನು ಒಂದು ಎರಡು ಮೂರು ಬೌಲಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಜೀರಿಗೆ, ಮೈದಾ ಹಿಟ್ಟು ಜೊತೆಗೆ ನಾನು ಅರ್ಧ ಕಪ್ಪಷ್ಟು ಚಿರೋಟಿ ರವೆನ ತೊಗೊಂಡಿದ್ದೀನಿ. ನಾವು ಮೈದಾ ಹಿಟ್ಟು ಎಷ್ಟು ತೊಗೊಂಡಿರ್ತೀವೋ ಅದರಲ್ಲಿ ಅರ್ಧ ಕ್ವಾಂಟಿಟಿನಲ್ಲಿ ನಾವು ಚಿರೋಟಿ ರವೆನ ತೊಗೋಬೇಕು, ಚೆನ್ನಾಗಿ ಬರುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ನಾನು ಒಂದು ಸ್ಪೂನಷ್ಟು ನಾನು ಏನು ತೊಗೊಂಡಿದ್ದೀನಿ ಇದಕ್ಕೆ ಅಂದರೆ ಓಮ್ ಕಾಳನ್ನ ತೊಗೊಂಡಿದ್ದೀನಿ. ಮೇಲ್ಗಡೆ ಚೆನ್ನಾಗಿ ಅದ್ರ ಫ್ಲೇವರ್ ಎಲ್ಲ ಚೆನ್ನಾಗಿ ಬರುತ್ತೆ ಅಂತ. ಹಾಗೆ ಅದ್ರ ಜೊತೆಗೆ ನಾನು ಒಂದು ಸ್ಪೂನಷ್ಟು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಬಿಳಿ ಎಳ್ಳಿಲ್ಲ ಅಂದರೆ ಬೇಕಾದರೆ ಕಪ್ಪು ಎಳ್ಳು ಬೇಕಾದರೂ ತೊಗೋಬೋದು. ಶ ನಾವು ಇದನ್ನು ತ ಚಿರೋಟಿ ರವೆ ಏನಕ್ಕೆ ತೊಗೊಂಡಿದ್ದೀವಿ ಅಂತಂದರೆ ಅದು ಸ್ಕ್ರಿ ಕ್ರಿಸ್ಪಿಯಾಗಿ ಬರುತ್ತೆ. ನಮಗೆ ಸ್ಮೂತಾಗಿ ಬರೋದು ಬೇಕಾಗಿರಲಿಲ್ಲ. ಯಾಕೆ ಅಂತಂದರೆ ನಾವು ಒಳಗಡೆ ಫಿಲ್ಲಿಂಗ್ ಮಾಡೋದ್ರಿಂದ ತುಂಬ ಸ್ಮೂತಾಗಿದ್ದರೆ ಏನಾಗುತ್ತೆ, ನಾವು ಒಳಗಡೆ ಫಿಲ್ಲಿಂಗ್ ಎಲ್ಲ ಮೊಸರು ಸ್ವೀಟ್ ಚಟ್ನಿ ಎಲ್ಲ ಹಾಕ್ತೀವಲ್ಲ, ಅವಾಗ ಏನಾಗುತ್ತೆ ಅಂತಂದರೆ ಮೇಲ್ಗಡೆ ಲೇಯರು ತುಂಬ ಬೇಗನೆ ಅದೆಲ್ಲ ಸ್ಪ್ರೆಡ್ ಆಗೋಕ್ಕೆ ಆಚೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಂಗಾಗಿ ಹಾರ್ಡಾಗಿರಲಿ ಅಂತಲೇ ನಾವು ಇದಕ್ಕೆ ಯಾವುದೇ ರೀತಿ ಸೋಡಾ ಆಗಲಿ ಏನೂ ಆ್ಯಡ್ ಮಾಡಿಲ್ಲ. ಜಸ್ಟ್ ಇಷ್ಟೇ ಇಷ್ಟೇ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿಬಿಟ್ಟು ಸೇಮ್ ಚಪಾತಿ ಹಿಟ್ಟೆಲ್ಲ ಕಲಿಸ್ತೀವಲ್ಲ ಆ ಥರನೇ ಕಲಿಸ್ಬೇಕು. ಆದರೆ ಚೆನ್ನಾಗಿ ನೀಡ್ ಮಾಡಬೇಕು ಇದನ್ನು. ನಾವು ಎಷ್ಟು ಚೆನ್ನಾಗಿ ನಾವು ಇದನ್ನು ಮಿದ್ದು ನೀಡ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಇದು ಬರುತ್ತೆ. ಅಂದರೆ ನಾವು ಕೆಳಗಡೆ ಲೇಯರು ಇದನ್ನ ಈ ರೆಸಿಪಿ ನೇಮ್ ಏನಪ್ಪ ಅಂತಂದರೆ ಕಟೋರಿ ಚಾಟ್ ಅಂತ. ಕೆಳಗಡೆ ನಾವು ಲೋಟದಲ್ಲಿ ಅಂಟಿಸ್ಬಿಟ್ಟು ನಾವು ಎಣ್ಣೆಗೆ ಹಾಕೋದು. ನಾನು ತೋರಿಸ್ತೀನಿ ನೆಕ್ಸ್ಟು. ಇವಾಗ ನಾನು ಚೆನ್ನಾಗಿ ನೀಡ್ ನೀಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹಿಟ್ಟನ್ನ ಡಸ್ಟಿಂಗ್ ಮಾಡಿಕೊಂಡು ಚೆನ್ನಾಗಿ ನೀಡ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ನೀಡ್ ಮಾಡ್ಕೊಳ್ಳಿ. ಇದು ಇದರಿಂದನೇ ಅದು ಲೇಯರು ಚೆನ್ನಾಗಿ ಬರೋದು. ಆ ಲೇಯರ್ ಚೆನ್ನಾಗಿತ್ತು ಅಂತಂದರೆ ಆ ಚಾಟು ಚೆನ್ನಾಗಿರುತ್ತೆ ಅಂತ ಅರ್ಥ. ಸೊ ಹಂಗಾಗಿ ಪಾನಿಪುರಿ ಎಲ್ಲ ಮಾಡ್ತೀವಲ್ಲ, ಆ ಥರ ನಮಗೆ ತೆಳ್ಳಗೆ ಬೇಕಾಗಿಲ್ಲ. ನಮಗೆ ಬೇಕಾಗಿರೋದು ಹೆಂಗೆ ಅಂತಂದರೆ ತುಂಬ ಹಾರ್ಡಾಗಿ ಇರಬೇಕು. ಮೊಸರು ಮೊಸರು ಹಾಕಿದ್ದಾಗಲಿ ಅಥವಾ ನಾವು ಸ್ವೀಟ್ ಚಟ್ನಿ, ಖಾರ ಚಟ್ನಿ ಏನೇ ಹಾಕಿದ್ರು ಅದು ನೆಂದು ಹೋಗಬಾರ್ದು. ನಾವು ಯಾವ ಥರ ಮಾಡಿರ್ತೀವಿ ಅದೇ ಥರನೇ ಇರ್ ಇರಬೇಕು. ಹಂಗಾಗಿ ನಾವು ಆ ಥರ ಹಾರ್ಡಾಗಿರಲಿ ಅಂತಲೇ ಈ ಥರ ಮಾಡ್ತಾಯಿರೋದು. ಸೊ ಹಂಗಾಗಿ ನೀವು ಇದನ್ನು ಬೇಕಾದರೆ ಗೋಧಿ ಹಿಟ್ಟಲ್ಲಿ ಬೇಕಾದರೂ ಮಾಡ್ಕೋಬೋದು, ಇನ್ನೂ ಹೆಲ್ತಿಯಾಗಿ ಬೇಕು ಅಂದರೆ. ನಾನು ಇವಾಗ ಈಕ್ವಲ್ ಕ್ವಾಂಟಿಟಿನಲ್ಲಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಸೇಮ್ ಪೂರಿ ಎಲ್ಲ ನಾವು ಅರಿತೀವಲ್ಲ, ಸೇಮ್ ಅದೇ ಕನ್ಸಿಸ್ಟ್ ಅದೇ ಚಿಕ್ಕದಾಗಿ ಅರೆದ್ರೆ ಸಾಕು. ಸ್ವಲ್ಪ ಡಸ್ಟಿಂಗ್ ಮಾಡಿಕೊಂಡು ಪೂರಿ ಎಲ್ಲ ಲಟ್ಟಿಸ್ಕೊತೀವಲ್ಲ ಅದೇ ಥರನೇ ಲಟ್ಟಿಸ್ಕೊಳ್ಳಿ. ಲಟ್ಟಿಸ್ಕೊಂಡಾದಮೇಲೆ ಈ ರೆಸಿಪಿ ನೇಮ್ ಥರನೇ ನಮಗೆ ಕಟೋರಿ ಚಾಟ್ ಅಂದರೆ ಕಟೋರಿ ಅಂತಂದರೆ ಏನು, ಬೌಲು, ಬೌಲ್ ಥರನೇ ಬೇಕು ನಮಗೆ ಶೇಪ್ ಇದು. ಸೊ ಹಂಗಾಗಿ ನಿಮ್ಮ ಹತ್ರ ಯಾವ್ದಾದ್ರು ಗ್ಲಾಸ್ ಇರ್ಬೋದು ಅಥವಾ ಒಂದು ಚಿಕ್ಕ ಬೌಲ್ ಇರ್ಬೋದು, ಯಾವುದಾದ್ರೂ ರೌಂಡ್ ಶೇಪ್ ಬರೋ ಅಂಥ ಒಂದು ಯಾವುದಾದ್ರೂ ಗ್ಲಾಸ್ನ ತೊಗೊಂಡು, ಟೀ ಗ್ಲಾಸ್ ಎಲ್ಲ ಇರುತ್ತಲ್ಲ ಆ ಥರ ಲೋಟನ ತೊಗೊಂಡು ನೀವು ಅದಕ್ಕೆ ಜಸ್ಟು ಈಗ ನಾವೇನಿದು ಲಟ್ಟಿಸ್ಕೊಂಡಿರ್ತೀವಲ್ಲ ಪೂರಿ ಥರ, ಅದಕ್ಕೆ ಸ್ವಲ್ಪ ಇದು ಫೋರ್ಕ್ ಸ್ಪೂನ್ ಬರುತ್ತಲ್ಲ, ಆ ಸ್ಪೂನಲ್ಲಿ ಜಸ್ಟು ಸ್ವಲ್ಪ ಹೋಲ್ ಮಾಡ್ಕೋಬೇಕು. ಹೋಲ್ ಮಾಡಿಕೊಂಡು ನಾನು ಏನು ಮಾಡಿದ್ದೀನಿ, ಆ ಗ್ಲಾಸ್ ಇರುತ್ತಲ್ಲ, ನನ್ನ ನನ್ನ ಹತ್ರ ಈ ಥರ ರೌಂಡಾಗಿರೋದೊಂದು ಗ್ಲಾಸ್ ಇತ್ತು. ಸೊ ಅದಕ್ಕೆ ಚೆನ್ನಾಗಿ ಇನ್ನೂ ನನಗೆ ಕಮ್ಮಿ ಅಂತ ಅನ್ನಿಸ್ತು, ಇನ್ನೂ ಸ್ವಲ್ಪ ದಪ್ಪ ಬೇಕು ಅಂತ ಅನ್ನಿಸ್ತು. ಹಂಗಾಗಿ ನಾನು ಮತ್ತೆ ಲಟ್ಟಿಸ್ಕೊಂಡು ಇವಾಗ ಕ್ಲೀನಾಗಿ ಅದಕ್ಕೆ ಕವರ್ ಮಾಡ್ಕೊತಾ ಇದ್ದೀನಿ. ಈ ಥರ ಯಾಕೆ ಕವರ್ ಮಾಡ್ಕೋಬೇಕಂತಂದರೆ ನೀಟಾಗಿ ನಮಗೆ ಕಟೋರಿ ಶೇಪಲ್ಲಿ ಬರುತ್ತೆ, ಅಂದರೆ ಬೌಲ್ ಶೇಪಲ್ಲಿ ಬರುತ್ತೆ. ಈ ಥರ ಬೌಲ್ ಶೇಪಲ್ಲಿ ಬಂದಾದಮೇಲೆ ನೋಡಿ, ಎಣ್ಣೆನ ನಾನು ಮೊದಲಿಗೆ ಕಾಯಿಸ್ಕೊಳಕ್ಕೆ ಇಟ್ಟಿದ್ದೆ. ಸೊ ಹಂಗಾಗಿ ಇವಾಗ ಸ್ವಲ್ಪ ಎಣ್ಣೆ ಕಡಿಮೆ ಕಾದಿದೆ ಅಂತ ಅನ್ನಿಸ್ತು. ಹಂಗಾಗಿ ಅದ್ರ ಅದು ಕಾಯೋ ಅಷ್ಟರೊಳಗಡೆ ನಾನು ಇನ್ನೊಂದು ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಚಾಟ್ ರೆಸಿಪಿನೂ ಅಷ್ಟೇ ಎಲ್ಲರೂ ಕೇಳ್ತಾಯಿದ್ರು, ಈ ಥರ ಕೆಳಗಡೆ ಲೇಯರ್ ಯಾವ ಥರ ಮಾಡಿದ್ರಿ ನೀವು ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ನಾವು ಅಷ್ಟೊಂದೆಲ್ಲ ಪ್ರಿಪೇರ್ ಮಾಡಿ ಅಲ್ಲಿ ಹಾಕಿದ್ರೂ ಸ್ವಲ್ಪನೂ ಅದು ಒಡೆದೋಗ್ಲಿಲ್ಲ. ಹೆಂಗಿತ್ತು ಅದೇ ಥರನೇ ಶೇಪ್ ಇತ್ತು, ಹಾರ್ಡಾಗೇನೆ. ತಿನ್ನೋಕ್ಕೂ ಅಷ್ಟೇ ತುಂಬ ಟೇಸ್ಟಿಯಾಗಿರುತ್ತೆ. ಹೊರಗಡೆಯಿಂದ ನಾವು ಪಾನಿಪುರಿ ಅದು ಇದು ಎಲ್ಲ ಮಕ್ಳಿಗೆ ಕೊಡಿಸ್ತೀವಲ್ಲ, ಇದನ್ನು ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಯಾವುದೇ ರೀತಿ ಹಿಟ್ಟನ್ನ ನೆನೆಸಿ ಇಡೋ ಹಾಗಿಲ್ಲ, ಒನ್ ಅವರು ಆ ಥರ ಎಲ್ಲ ಏನು ಇಡೋಂಗಿಲ್ಲ. ಆವಾಗಲೇ ಮಾಡಿಬಿಟ್ಟು ಆವಾಗಲೇ ನಾವು ಮಾಡ್ಕೊಡ್ಬೋದು. ಈ ಥರ ನೋಡಿ ಈಗ ಹಾಕಿದ್ದೀನಲ್ವ ನಾನು ಎಣ್ಣೆಗೆ, ಸೇಮ್ ಇದೇ ಥರನೇ ಇದು ತಾನಾಗೆ ಬಿಡ್ಕೊಳುತ್ತೆ, ಏನಿಲ್ಲ. ಜಸ್ಟ್ ಒಂದು ಸ್ಪೂನಲ್ಲಿ ನಾವು ಇದನ್ನ ಆ ಲೇಯರ್ ಇರುತ್ತಲ್ಲ, ಸ್ವಲ್ಪ ನಾವು ಇದು ಮಾಡಿದ್ರೆ ಸ್ಪ ದೂಕಿದ್ರೆ ತ ಕ್ಲೀನಾಗಿ ಅದು ಬಿಡ್ಕೊಳುತ್ತೆ. ನೋಡಿ ನಾನು ಈ ಥರ ಮಾಡ್ತಾಯಿದ್ದೀನಿ, ನೋಡಿ ಎಷ್ಟು ಚೆನ್ನಾಗಿ ಬಿಡ್ಕೊತಾ ಇದೆ. ನಾನು ಹಪ್ಳ ಎಲ್ಲ ತೆಗೀತಾರಲ್ಲ ಅದನ್ನು ತೊಗೊಂಡಿದ್ದೀನಿ, ಅದರಲ್ಲಾದರೆ ಈಸಿಯಾಗಿ ನಾವು ಲೋಟನ ತೆಕ್ಕೋಬೋದು ಆಚೆ ಅಂತ. ಈಗ ನಾವು ನೀಟಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಒಳಗಡೆ ಮತ್ತು ಹೊರಗಡೆ ನೀಟಾಗಿ ಇದನ್ನ ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಫ್ರೈ ಆದಷ್ಟು ಕಲರ್ ನೋಡೋಕ್ಕೂ ಅಟ್ರಾಕ್ಟಿವ್ ಆಗಿರುತ್ತೆ, ಹಾಗೆ ಅದು ಚೆನ್ನಾಗಿ ಹಾರ್ಡಾಗೂ ಇರುತ್ತೆ. ನೋಡಿ ನಾನು ಫೋರ್ಕಲ್ಲಿ ಈ ಥರ ಮಾಡ್ಕೋಬೇಕು, ಹೋಲ್ ಮಾಡ್ಕೋಬೇಕು ಅನ್ನಲ್ಲ, ನೋಡಿ ಇದೇ ಥರ ನಾನು ನಾವು ಮಾಡಿದ ಕ್ವಾಂಟಿಟಿನಲ್ಲಿ ತುಂಬ ಒಂದು ಹತ್ತರಿಂದ ಹದಿನೈದು ಆಗಿದ್ದು. ಇವಾಗ ನಾನು ಇದಕ್ಕೆ ಪ್ರಿಪೇರ್ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಇದ್ರ ಒಳಗಡೆ ಫಸ್ಟು ನಾವು ಆಲೂಗೆಡ್ಡೆ ಮತ್ತು ಕಡಲೆಕಾಳನ್ನ ಬಾಯ್ಲ್ ಮಾಡಿ ಅದನ್ನು ಹಾಕ್ಕೋಬೇಕು ಫಸ್ಟು ಲೇಯರು. ಅದಾದಮೇಲೆ ಅದಕ್ಕೆ ಮೊಸರು ಮತ್ತು ಸ್ವೀಟ್ ಚಟ್ನಿ, ಖಾರ ಚಟ್ನಿ ಹಾಕಬೇಕು. ಮತ್ತು ಅದ್ರ ಮೇಲ್ಗಡೆ ನಾವು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಹಾಗೆ ಸ್ವಲ್ಪ ಉಪ್ಪು, ಹಾಗೆ ಕ ಚಿಲ್ಲಿ ಪೌಡರ್, ಜೀರಾ ಪೌಡರ್ನ ಹಾಕ್ಕೊಂಡು ಮತ್ತೆ ಮೇಲ್ಗಡೆ ಒಂದು ಲೇಯರು ನಾವು ಮೊಸರು, ಸ್ವೀಟ್ ಚಟ್ನಿ, ಖಾರ ಚಟ್ನಿ ಹಾಕಿ ಮೇಲ್ಗಡೆ ಸೇವ್ ಹಾಕಿ ಕೊಡ್ ಹಾಕಿದ್ರೆ ಈ ಚಾಟ್ ರೆಡಿ ಆಗುತ್ತೆ. ಬಟ್ ಇಲ್ಲಿ ನನ್ನ ಹತ್ರ ಇನ್ನೂ ಕರ್ಡೆಲ್ಲ ಇನ್ನೂ ನಾನು ರೆಡಿ ಮಾಡ್ಕೊಂಡಿರಲಿಲ್ಲ. ಕರ್ಡ್ ಆಗಿರ್ಬೋದು, ಸ್ವೀಟ್ ಚಟ್ನಿ, ಖಾರ ಚಟ್ನಿಯಿಂದ ನಾನು ರೆಡಿ ಮಾಡ್ಕೊಂಡಿರಲಿಲ್ಲ. ಅದು ಅದೇ ದಿನ ಪಾಪುಗೂ ಕೂಡ ಹುಷಾರಿರಲಿಲ್ಲ. ಸೊ ಹಂಗಾಗಿ ನಾನು ಅದನ್ನೆಲ್ಲ ಮಾಡೋದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ನಾನು ಖಾರ ಚಟ್ನಿ, ಸ್ವೀಟ್ ಚಟ್ನಿ ಮಾಡಿದಾಗ ಖಂಡಿತ ನಾನು ತೋರಿಸ್ತೀನಿ. ಇವಾಗ ಸಿಂಪಲ್ಲಾಗಿ ಪಾನಿಪುರಿಗೆಲ್ಲ ಹೆಂಗೆ ಹಾಕ್ಕೊಡ್ತಾರೋ, ನಾವು ಪಾನಿಪುರಿ ತೊಗೊಂಡಾಗ ಹಾಕ್ಕೊಡ್ತಾರಲ್ಲ ಈರುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ಎಲ್ಲ ಅದೇ ಥರನೇ ಹಾಕಿ ಜಸ್ಟ್ ಮೇಲ್ಗಡೆ ಜೀರಾ ಪೌಡರ್, ಚಿಲ್ಲಿ ಪೌಡರ್, ಚಾಟ್ ಮಸಾಲಾನ ಹಾಕಿ ತೋರಿಸ್ತಿದ್ದೀನಿ. ನಿಜವಾಗ್ಲೂ ಇದು ಇಷ್ಟು ಮಾಡಿದ್ರೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಹಾಗೆ ಸ್ಕೂಲಲ್ಲೂ ಅಷ್ಟೇ ಎಲ್ಲರೂ ತುಂಬ ಇಷ್ಟಪಟ್ಟರು. ನಾವು ತೊಗೊಂಡೋಗಿದ್ದ ಕ್ವಾಂಟಿಟೀಲಿ ಸ್ವೀಟನ್ನ ಒಂದು ಹತ್ತು ತೊಗೊಂಡೋಗಿದ್ವಿ, ಹಾಗೆ ಚಾಟ್ನು ಅಷ್ಟೇ, ಈ ಕಟೋರಿ ಚಾಟ್ನು ಒಂದು ಹತ್ತು ತೊಗೊಂಡೋಗಿದ್ವಿ. ಬೇಗನೆ ನಾವು ನಾವು ತೊಗೊಂಡೋಗಿದ್ದು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಒಳಗಡೆನೆ ಬೇಗನೆ ಎಲ್ಲರೂ ತೊಗೊಂಡ್ರು. ತುಂಬ ಎಲ್ಲರೂ ಇಷ್ಟಪಟ್ಟರು, ತುಂಬ ಚೆನ್ನಾಗಿದೆ ಅಂತ. ನಮಗೂ ಅಷ್ಟೇ ತುಂಬಾ ಖುಷಿ ಆಯಿತು. ಹಾಗೆ ಪಾಪುದು ಡ್ಯಾನ್ಸ್ ಎಲ್ಲ ಇತ್ತು, ಅವಳು ಕೋಲಾಟಕ್ಕೆ ಸೇರಿದ್ಲು. ಹುಷಾರಿರಲಿಲ್ಲ, ಆದರೂ ಸಹ ಕರ್ಕೊ ಹೋಗಬೇಕು ಅಂತ ಅಂತ ಹಠ ಮಾಡ್ತಿದ್ಲು. ಸೊ ಹಂಗಾಗಿ ಕರ್ಕೊಂಡು ಹೋದ್ವಿ. ನಾವು ಬೇಡ ಅಂತ ಅಂದ್ಕೊಂಡ್ವಿ, ಬಟ್ ಇಷ್ಟು ದಿನ ತನಕ ಪ್ರಾಕ್ಟೀಸ್ ಎಲ್ಲ ಮಾಡಿದ್ದಾಳೆ, ಅವಳು ಖುಷಿಯಾಗಿ ಇದ್ಲು ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿದ್ವಿ. ಅಲ್ಲಿ ಹೋಗಿದ ತಕ್ಷಣವೇ ಮಕ್ಳ ಜೊತೆ ಸೇರಿಕೊಂಡು ಆರಾಮಾದ್ಲು, ಏನು ಆ್ಯಕ್ಟಿವ್ ಆಗಿದ್ಲು, ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡಿದ್ಲು. ಡ್ಯಾನ್ಸ್ ಪ್ರೋಗ್ರಾಮ್ಸ್ ಎಲ್ಲ ಇದ್ದು, ಹಾಗೆ ಒಂದು not drama ಕೂಡ ಇತ್ತು ಯು ಕೆ ಜಿ ಅವರಿಂದ, ಅದು ಕೂಡ ಚೆನ್ನಾಗಿತ್ತು. ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ನನ್ನ ಮಗಳು ಸ್ಟೇಜ್ ಮೇಲೆ ಫಸ್ಟ್ ಪರ್ಫಾರ್ಮೆನ್ಸು, ಸೊ ಹಂಗಾಗಿ ನನಗೂ ತುಂಬಾ ಖುಷಿ ಆಯಿತು. ಅವಳು ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ಲಲ್ಲ, ಅದೇ ನನಗೆ ಖುಷಿಯಾಗಿದ್ದು. ನಾನು ಎಲ್ಲಿ ಡ್ಯಾನ್ಸ್ ಮಾಡ್ತಾಳೋ ಇಲ್ಲ ಸುಸ್ತಾಗುತ್ತೋ ಏನೋ ಅಂತ ಆ ಥರ ಅಂದ್ಕೊತಾ ಇದ್ವಿ. ಬಟ್ ಏನಿಲ್ಲ, ಅಲ್ಲಿ ಮಕ್ಳ ಜೊತೆ ಸೇರಿದ ತಕ್ಷಣ ಅವಳು ಆಟೋಮೆಟಿಕ್ಕಾಗಿ ಆ್ಯಕ್ಟಿವ್ ಆಗಿ ಹೋದ್ಲು. ಹಾಗಾಗಿ ಸ್ಕೂಲ್ ಮುಗಿಸ್ಕೊಂಡು ಆಮೇಲೆ ನಾವು ಹಾಸ್ಪಿಟಲ್ಗೆಲ್ಲ ಕರ್ಕೊಂಡೋಗಿದ್ವು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ತುಂಬ ವ್ಯೂಸ್ ಬರ್ತಿದೆ, ಬಟ್ ಯಾರು ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Love you all.